ಬೇಕೇ ಬೇಕು, ಬೇಕೇ ಬೇಕು.
ಹೆಸರು ಚೇಂಜ್ ಮಾಡಿದ್ವಿ ಅಂತ ಹೇಳ್ತಾರೆ, ಅದು ಸುಳ್ಳು. ಆಗಿನ
ಬಿಡಬೇಕು, ಕೈ ಬಿಡಬೇಕು.
ವೆಂಕಟರಮಣಪ್ಪ ಅವ್ರ ಹತ್ರ ಶಬಾಷ್ಗಿರಿ ತಗೋಬೇಕು ಇವರೆಲ್ಲರೂ. ವೆಂಕಟರಮಣಪ್ಪ ಅವ್ರ ಹತ್ರ ಶಬಾಷ್ಗಿರಿ ತಗೋಬೇಕು ಇವರೆಲ್ಲರೂ.
ಪಕ್ಷಕ್ಕೆ.
ಎಲ್ಲರಿಗೂ ಟಿಕೆಟ್ ಬೇಕು. ಆದ್ರಿಂದ
ಧರಣಿ ಸತ್ಯಾಗ್ರಹ ಹೋರಾಟ ಮುಂದುವರಿತಾನೇ ಇರುತ್ತೆ.
ನಾವಿಲ್ಲಿ ದೊಬ್ಬಾಕಿರೋದು ಏನು ಇಲ್ಲ, ಎಲ್ಲ.
Pavagada ಪಟ್ಟಣದ ಕುಮಾರಸ್ವಾಮಿ ಬಡಾವಣೆಯನ್ನ ವೆಂಕಟರಮಣಪ್ಪ ಬಡಾವಣೆ ಎಂದು ಮರುನಾಮಕರಣ ಮಾಡಲು ಪುರಸಭೆ ಮುಂದಾಗಿರುವ ನಡೆಗೆ ವಿರೋಧವಾಗಿ ಇಂದು ಪಾವಗಡ ಜೆಡಿಎಸ್ ಘಟಕದ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ಈ ವೇಳೆ ಪುರಸಭಾ ಆಡಳಿತಾಧಿಕಾರಿಗಳ ವಿರುದ್ಧ ಕಾರ್ಯಕರ್ತರು ಘೋಷಣೆ ಕೂಗಿದರು.
ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಕೈ ಬಿಡಬೇಕು, ಕೈ ಬಿಡಬೇಕು.
ಇದೇ ವೇಳೆ ಜೆಡಿಎಸ್ ಘಟಕದ ರಾಜ್ಯ ಉಪಾಧ್ಯಕ್ಷರು ತಿಮ್ಮಾರೆಡ್ಡಿಯವರು ಮಾತನಾಡಿ, ಕುಮಾರಸ್ವಾಮಿ ಅವರ ಕೊಡುಗೆಯನ್ನ ಮೂಲೆಗುಂಪು ಮಾಡಲು ಹೊರಟಿರುವ ಕಾರಣಗಳೇನು? ಇದೇ ಮುಂದುವರೆದರೆ ದೊಡ್ಡ ಹೋರಾಟ ಮುಂದಿದೆ ಎಂದು ಗುಡುಗಿದರು.
ಅದನ್ನು ಬದಲಾವಣೆ ಮಾಡಬೇಕಂತ ಉದ್ದೇಶ ಯಾಕೆ, ಯಾತಕ್ಕೋಸ್ಕರ ಬದಲಾವಣೆ ಮಾಡೋದು, ಕಾರಣ ಏನು, ಅದರ ಸ್ವಾರ್ಥ ಏನು, ಪುಣ್ಯವೇನು ಅಂತ ವಿಷಯವಾಗಿ ಏನು ಬದಲಾವಣೆ ಮಾಡಿದ್ರೆ ಅವ್ರಿಗೆ ನೀವು ಅದನ್ನು ಬಿಟ್ಟು.
ಇದೇ ಸಂದರ್ಭದಲ್ಲಿ ಪಾವಗಡ ಜೆಡಿಎಸ್ ಘಟಕದ ಅಧ್ಯಕ್ಷರು ಎನ್ ಈರಣ್ಣ ಮಾತನಾಡಿ, 2007ರಲ್ಲಿ ಮುಖ್ಯಮಂತ್ರಿಯಾಗಿದ್ದ ಎಚ್.ಡಿ. ಕುಮಾರಸ್ವಾಮಿ ಅವರು ಪಾವಗಡ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಅವರ ಮುಂದಾಳತ್ವದಲ್ಲಿ ಬಡವರಿಗಾಗಿ 400 ಮನೆಗಳನ್ನು ನಿರ್ಮಿಸಿ ಆ ಬಡಾವಣೆಗೆ ಕುಮಾರಸ್ವಾಮಿ ಬಡಾವಣೆ ಎಂದು ಹೆಸರಿಡಲಾಗಿತ್ತು. ಈಗ ರಾಜಕೀಯ ಪಿತೂರಿಯ ಹಿನ್ನೆಲೆಯಲ್ಲಿ ಹೆಸರನ್ನ ವೆಂಕಟರಮಣಪ್ಪ ಬಡಾವಣೆ ಎಂದು ಬದಲಿಸಲು ಹೊರಟಿರುವುದು ಖಂಡನೀಯ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
Pavagada ತಾಲೂಕಿನಲ್ಲಿ 2007ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಕುಮಾರಸ್ವಾಮಿ ಅವರು Pavagada ತಾಲೂಕಿಗೆ ಬಂದು ತಮ್ಮ ಅಮೃತ ಹಸ್ತದಿಂದ ಇಲ್ಲಿ ಒಂದು ಕುಮಾರಸ್ವಾಮಿ ಬಡಾವಣೆಯನ್ನು ಉದ್ಘಾಟನೆ ಮಾಡಿ, ಅಲ್ಲಿ ಉದ್ಘಾಟನೆ ಮಾಡಿ 400 ಮನೆಗಳನ್ನು ಸಹ ಮಂಜೂರು ಮಾಡಿ, ಆಗಿನ ಶಾಸಕರಾಗಿರ್ತಕ್ಕಂಥ ನಮ್ಮ ತಿಮ್ಮರಾಯಪ್ಪನವರು ಆ ಕಾಲೋನಿಗೆ ಆ ಬಡಾವಣೆಗೆ ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯಗಳನ್ನು ಆಗಿರ್ತಕ್ಕಂಥ ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ವಿದ್ಯುತ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟು ಅಲ್ಲಿನ ಒಂದು ಬಡಾವಣೆಯನ್ನು ನಿರ್ಮಾಣ ಮಾಡಿದರು. ಆ ಇರ್ಬೋದು ಪ್ರತಿಯೊಂದು ಸ್ಥಾನ ಇವತ್ತು ಕುಮಾರಸ್ವಾಮಿ ಬಡಾವಣೆಯ ಹೆಸರಿನಲ್ಲಿವೆ. ಈಗಿನ ಮೊನ್ನೆ ಶಾಸಕರಾಗಿರ್ತಕ್ಕಂಥ ಶಾಸಕರು ಒಂದು ಅಂಗನವಾಡಿ ಕಟ್ಟಡವನ್ನು ಉದ್ಘಾಟನೆ ಮಾಡಿದರೆ ಅದ್ರ ಮೇಲೆ ಸ್ಥಾನ ಕುಮಾರಸ್ವಾಮಿ ಬಡಾವಣೆ ಅಂತ ಹೆಸರಿದೆ, ನಾಮಫಲಕ ಇದೆ. ರಸ್ತೆಯಲ್ಲಿ ಆ ಈಗಿನ ಒಂದು ಪುರಸಭೆ ಆಡಳಿತ, ಈಗೇನು ಪುರಸಭೆ ಆಡಳಿತ ಇದೆ, ಇವರು 2009ರಲ್ಲಿ ನಾವು ಏನು ಒಂದು ರೆಸಲ್ಯೂಷನ್ ಮಾಡಿದ್ವಿ, ಹೆಸರು ಚೇಂಜ್ ಮಾಡಿದ್ವಿ ಅಂತ ಹೇಳ್ತಾರೆ. ಅದು ಸುಳ್ಳು. ಆಗಿನ ಅದು ಯಾವುದು ಆಗಿಲ್ಲ. ಆಗಿದ್ರೆ ಇಲ್ಲವ್ರಿಗೆ ಯಾಕೆ ಸುಮ್ಮನೆ ಇದ್ರು?
ಈ ವೇಳೆ ಮಾಜಿ ಪುರಸಭಾ ಸದಸ್ಯ ಮನು ಮಹೇಶ್ ಮಾತನಾಡಿ, 16 ವರ್ಷಗಳಿಂದ ಹೆಸರನ್ನು ಬದಲಿಸುವ ಬಗ್ಗೆ ಏನು ಯೋಚಿಸದವರು ಈಗ ಮಾತ್ರ ರಾಜಕೀಯ ಸಂಚು ನಡೆಸ್ತಾ ಇದ್ದಾರೆ. ಇಂತಹ ಶಬಾಷ್ಗಿರಿ ತಂತ್ರ ಸಲ್ಲದು ಎಂದು ಕಿಡಿಗಾರಿದರು.
ಅವಾಗ ಕುಮಾರಸ್ವಾಮಿ ಅವರು ಪಾವಗಡ ಗ್ರಾಮವಾಸ್ತವ್ಯಕ್ಕೆ ಬರ್ತಾರ ಅನ್ನೋ ಒಂದು ವಿಚಾರಕ್ಕೋಸ್ಕರ ಅವತ್ತು ಅಂದಿನ ಶಾಸಕರಾದ ನಮ್ಮ ತಿಮ್ರಾಯಪ್ಪಣ್ಣವರು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಎಲ್ಲಾ ಜಿಲ್ಲಾಧಿಕಾರಿಗಳಾಗಿರ್ಬೋದು, ರಾಜ್ಯ ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂಡ ಒಳಪಟ್ಟು ಅವತ್ತಿನ ಉದ್ಘಾಟನೆ ಸಮಾರಂಭದಲ್ಲಿ ಅವರೆಲ್ಲ ಭಾಗಿಯಾಗಿದ್ದಾರೆ. ಏನು ಮೂಲಭೂತ ಸೌಕರ್ಯ ಇರಲಿಲ್ಲ ಅವತ್ತು. ಆ ತರಾತುರಿಲಿ ಕುಮಾರಸ್ವಾಮಿ ಬರ್ತಾರೆ ಅಂತೇಳಿ ಇಮಿಡಿಯೇಟ್ ಆಗಿ ಗ್ರಾಂಟ್ ರಿಲೀಸ್ ಮಾಡಿಸಿ ಅವತ್ತು ಕರೆಂಟ್ ಕಂಬಗಳು ಹಾಕಕ್ಕೆ ಒಂದು ವಾರದಲ್ಲಿ ಇಡೀ ಲೇಔಟ್ ಕರೆಂಟ್ ಕಂಬ ಹಾಕಿ ರೋಡ್ ಮಾಡಿ ಚರಂಡಿ ಮಾಡಿ ಮನೆಗಳ ಅರ್ಧಂಬರ್ಧ ಆಗಿರೋ ಮನೆಗಳನ್ನ ಫಿನಿಶ್ ಮಾಡಿಸಿ ಅವತ್ತು ಉದ್ಘಾಟನೆ ಮಾಡಿರೋದು. ಸುಮ್ಸುರೆಲ್ಲ ಪಕ್ಷೇತರ ಅಭ್ಯರ್ಥಿಗೆ ವೆಂಕಟರಮಣಪ್ಪ ಅವರು ಸಪೋರ್ಟ್ ಮಾಡಿ ಮಾಡಿದ್ದವರು. ಅವತ್ತು ಸಚಿವರಾದಾಗ ಈ ಒಂದು ಏನ್ ರೆಸೊಲ್ಯೂಷನ್ ಅವತ್ತು ಯಾರಿಗೂ ತಿಳಿಸ್ದಂಗೆ ಒಂದು ಬುಕ್ ಅಲ್ಲಿ ಎಂಟ್ರಿ ಮಾಡಿದ್ದಾರೆ ಅಷ್ಟೇ. ಇದು ಚರ್ಚೆಗೆ ಬಂದಿಲ್ಲ. ಚರ್ಚೆಗೆ ಬರ್ದಂಗೆನೆ ಅದನ್ನ ತೀರ್ಮಾನ ಮಾಡಿ ಈ ರೆಸೊಲ್ಯೂಷನ್ ತೋರಿಸ್ತಾ ಇದ್ದಾರೆ. ಆಯ್ತು, ಈ ರೆಸೊಲ್ಯೂಷನ್ ಮಾಡಿದ್ಮೇಲೆ ಮತ್ತೆ ಸಚಿವರಾಗಿ ವೆಂಕಟರಮಣಪ್ಪ ಬಂದ್ರಲ್ಲ, ಯಾಕೆ ಇದುವರೆಗೂ ಪೆಂಡಿಂಗ್ ಇದ್ರು? 16 ವರ್ಷ ಆಗಿದೆ ಈ ರೆಸೊಲ್ಯೂಷನ್ ಆಗಿ. 16 ವರ್ಷದವರೆಗೂ ಏನ್ ಮಾಡ್ತಾ ಇದ್ರು ಇವರು? ಇಷ್ಟು ಇವಾಗ ಏನ್ ಮಾಡ್ಬೇಕು? ಇನ್ನೇನ್ ಚುನಾವಣೆ, ಪುರಸಭೆ ಚುನಾವಣೆ ಬರ್ತಾ ಇದೆ, ವೆಂಕಟರಮಣಪ್ಪ ಅವ್ರ ಹತ್ರ ಶಬಾಷ್ಗಿರಿ ತಗೋಬೇಕು ಇವರೆಲ್ಲರೂ. ಎಲ್ಲರಿಗೂ ಟಿಕೆಟ್ ಬೇಕು. ಆದ್ರಿಂದ ಇವತ್ತಿನ ಏನ್ ಆಡಳಿತ ಮಂಡಳಿ ಇದೆ ಅವರೆಲ್ಲರೂ ಕೂಡ ಜೈ ಅಂತ ಇದ್ದಾರೆ. ಹಂಗಾಗಿ ಕುಮಾರಸ್ವಾಮಿ ಬಡಾವಣೆ ಚೇಂಜ್ ಮಾಡ್ಬೇಕು ಅಂತ ಅವ್ರನ್ನೇನೋ ಶಬಾಷ್ಗಿರಿ ವೆಂಕಟರಮಣಪ್ಪರ ಹತ್ರ ತಗೊಳಕ್ಕೋಸ್ಕರ ಇವರು ಚೇಂಜ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ನಿಲ್ಲಿಗೆ ಕೂಡಲೇ ನಿಲ್ಲಿಸ್ಬೇಕು. ಯಾಕಂದ್ರೆ ಸೇಡಿನ ರಾಜಕಾರಣ ಬಿಡಬೇಕು ಅಂತಂದೇಳಿ.
ಜೆಡಿಎಸ್ ಘಟಕದ ಗೌರವಾಧ್ಯಕ್ಷ ರಾಜಶೇಖರಪ್ಪ ಹಾಗೂ ಗುಟ್ಟಳ್ಳಿ ಮಣಿಯವರು ಮಾತನಾಡಿ, ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಬಡಾವಣೆಯ ಹೆಸರನ್ನು ಬದಲಿಸಲು ಬಿಡೋದಿಲ್ಲ, ಅಗತ್ಯವಿದ್ದರೆ ಮುಂದಿನ ಹಂತದಲ್ಲಿ ಬೃಹತ್ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ಒಗ್ಗಟ್ಟು ಪ್ರದರ್ಶಿಸಿದರು.
ಈಗ ನಾಳೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಮಗೆ ಒಂದು ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ. ಅವರು ಕೂಡ ನಮ್ಮೊಡನೆ ಬಂದು ಅವರು ಕೂಡ ನಾವು ಬೆಂಬಲ ಕೊಟ್ಟು ಈ ಇದನ್ನ ಸತ್ಯಾಗ್ರಹನ ಮುಂದುವರ್ಸೋದಕ್ಕೆ ಅವರು ರೆಡಿಯಾಗಿದ್ದಾರೆ.
ಅವ್ರು ದಯವಿಟ್ಟು ಇನ್ನೊಂದು ತಿಳ್ಕೋಬೇಕು, ಆಡಳಿತಾಧಿಕಾರಿ ನೇಮಿಸೋದು ಜೆಡಿಎಸ್ ಅವರಲ್ಲ, ತಿಮ್ಮರಾಯಪ್ಪ ಅಲ್ಲ, ಸರ್ಕಾರ ನೇಮಿಸೋದು ಆಡಳಿತಾಧಿಕಾರಿನ. ಅಂತ ಸರ್ಕಾರ ನೇಮಿಸಿರೋ ಆಡಳಿತ ಅಧಿಕಾರಿನೇ ಧಿಕ್ಕಾರ ಮಾಡ್ದಂಗೆ ಇವರು. ದಯವಿಟ್ಟು ಅಲ್ಟಿಮೇಟಮ್ಗೆ ಏನೂ ಇಲ್ಲ ಸರ್, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ.
ಇವತ್ತು ಇವರು ಇದನ್ನೆಲ್ಲ ಇಷ್ಟು ಮಾಡಿದ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ ನಾವು ಹೆಸರು ಬದಲಾವಣೆ ಮಾಡ್ತೀವಿ ಅಂದ್ರೆ ಇನ್ನು 6 ತಿಂಗಳಲ್ಲಿ 100% ಆಡಳಿತ ನಮಗ್ ಬರುತ್ತೆ ಪುರಸಭೆಯಲ್ಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಅವರು ಏನು ಇವಾಗ ನಮ್ಗೆ ತೋರ್ಸ್ಕೊಟ್ಟಿದಾರೋ ರೆಜುಲೇಷನ್ ರದ್ದು ಮಾಡ್ಬೋದು ಅಂತ, ಅದು ಆ ಬೇಸ್ ಮೇಲೆ ನಾವು ರೆಜುಲೇಷನ್ ರದ್ದು ಮಾಡಿ ಆ ನಾಮಕರಣ ಇವ್ರು ಏನ್ ಮಾಡ್ತಾರೋ ಅದನ್ನ ಕಿತ್ತು ಬಿಸಾಕಿ ತಿರ್ಗಾ ಕುಮಾರಸ್ವಾಮಿ ಹೆಸರನ್ನೇ ನಾಮಕರಣ ಮಾಡ್ತೀವಿ.